ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬರ್ಕು, ಹರಿದು ಹೆದ್ದೊರೆಯು ಕೆರೆ ತುಂಬಿದಂತಯ್ಯ, ನೆರೆಯದ ವಸ್ತು ನೆರೆಯುವುದು ನೋಡಯ್ಯ, ಅರಸು ಪರಿವಾರ ಕೈವಾರ ನೋಡಯ್ಯ, ಪರಮ ನಿರಂಜನನ ಮರೆದ ಕಾಲಕ್ಕೆ ತುಂಬಿದ ಹರವಿಯ ಕಲ್ಲುಕೊಂಡಂತೆ ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ವಿಶೇಷವಾದ ಮತ್ತು ಅಷ್ಟೊಂದು ಪ್ರಸಿದ್ಧಿಯಲ್ಲಿ ಇಲ್ಲದಂತಹ ವಚನ, ಆದರೆ ಬಹಳ ಅದ್ಭುತವಾದಂತಹ ವಚನ. ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬರ್ಕು ಅಂದ್ರೆ ಪರಮಾತ್ಮ ಕೊಡುವ ಕಾಲಕ್ಕೆ ಸಿರಿ, ಸಂಪತ್ತು, ವೈಭೋಗ, ಕೀರ್ತಿ, ಅಧಿಕಾರ ಎಲ್ಲವೂ ಏನೆಲ್ಲ ಬರಬಹುದು ಅಂತಾರೆ ಬಸವಣ್ಣವರು. ಅದು ಒಂದು ಸಂದರ್ಭ ಇರುತ್ತೆ ಪ್ರತಿಯೊಬ್ಬರು ಜೀವನದಲ್ಲೂ. ತುಂಬಾ ಬಡವರು, ಭಿಕ್ಷುಕರು ಅಂತ ಜೀವನ ಬಿಟ್ರೆ, ಸಾಧಕರಾದಂತಹ ಅಥವಾ ಸ್ವಲ್ಪ ಮಧ್ಯಮ ವರ್ಗದವರು, ಶ್ರೀಮಂತರು ಎಲ್ಲರಿಗೂ ಬರೋ ಕಾಲ ಅಂತ ಒಂದಿರುತ್ತೆ, ಹಂಗೆ ಹೋಗೋ ಕಾಲ ಅಂತಾನೂ ಇರುತ್ತೆ. ಬಹಳಷ್ಟು ಜನರಲ್ಲಿ ಎಲ್ಲೋ ಒಬ್ಬೊಬ್ರಿಗೆ ಬಂದಿದ್ದು ಹೋಗಲ್ಲ ಅಷ್ಟೇ, ಆದ್ರೆ ಬಹಳಷ್ಟು ಜನರ ಜೀವನದಲ್ಲಿ ಬರುವ ಕಾಲ ಹೋಗುವ ಕಾಲ ಅಂತ ಇರುತ್ತೆ. ಈ ವಚನದಲ್ಲಿ ಎರಡನ್ನೂ ಹೇಳ್ತಾರೆ ಅವರು. ಹೇಗ್ ಬರುತ್ತೆ? ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬರ್ಕು. ಅಂದ್ರೆ ಪರಮಾತ್ಮ ಕೊಡುವಾಗ ಬೆನ್ನಲ್ಲಿ ಅಂದ್ರೆ ಮುಂದೆ ನಾವು ಹುಡುಕೊಂಡೋಗಿ ಸಿಗೋದ್ ಬೇರೆ, ಗೊತ್ತಾಯ್ತಲ್ಲ? ನಾವು ಹರಸಿ ಬಯಸಿ ದುಡಿದು ಉಳಿಸಿ ಗಳಿಸೋದ್ ಬೇರೆ, ಆದ್ರೆ ತಾನೇ ಬರತಕ್ಕಂಥದ್ದು. ಆಶ್ಚರ್ಯ ಆಗತ್ತೆ ಒಬ್ಬೊಬ್ರಿಗೆ. ಏನು ಅದು ಸಾಮಾನ್ಯವಾಗಿ ಹೇಳೋದೇನಪ್ಪ ಅಂದ್ರೆ, ಹಿಂದಿನ ಜನ್ಮದಲ್ಲಿ ಕಟ್ಟಿಕೊಂಡು ಬಂದ ಬುತ್ತಿ ಈ ತರ ಆಗತ್ತೆ. ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬರ್ಕು. ಹೇಗ್ ಬರುತ್ತಂತಂದ್ರೆ ಬೆನ್ನಲ್ಲಿ ಬರುತ್ತೆ, ಹುಡ್ಕೊಂಡ್ ಬರುತ್ತೆ. ಹರಿದು ಹೆದ್ದೊರೆಯು ಕೆರೆ ತುಂಬಿದಂತಯ್ಯ.
ಹೆದ್ದೊರೆ, ತೊರೆ ಅಂದ್ರೆ ನದಿ, ಹಿರಿದಾದ ತೊರೆ, ದೊಡ್ಡ ತೊರೆ, ಒಂದು ಪ್ರವಾಹ ಬಂದು ಹರಿದ್ ಬಿಟ್ರೆ, ಈಗೆಲ್ಲ ಕೆರೆ ತುಂಬಿಸೋದಂತ ಸರ್ಕಾರದವ್ರು ಮಾಡ್ತಿದ್ದಾರೆ, ನೂರಾರು ಕೆರೆಗಳನ್ನು ತುಂಬಿಸ್ಬಿಟ್ಟಿದ್ದಾರೆ. ಬಹಳ ಒಳ್ಳೆ ಯೋಜನೆ ಅದು. ಮಳೆಗಾಲದಲ್ಲಿ ಕೆಲವು ಕಡೆ ಚೆನ್ನಾಗಿ ಮಳೆ ಆಗಲ್ಲ, ಎಲ್ಲಿ ಮಳೆ ಆಗ್ತಿತ್ತೋ ಅದು ಹರ್ಕೊಂಡು ಹೊರಟೋಗ್ಬಿಡ್ತಿತ್ತು, ಅಥವಾ ಡ್ಯಾಮಲ್ಲಿ ಹೋದ್ರೂ ಪ್ರವಾಹದ ಮೂಲಕ ಡ್ಯಾಮ್ ತುಂಬಿದಾಗ ಬಿಟ್ಬಿಡ್ತಿದ್ರು. ಆದ್ರೆ ಇವಾಗ ಅನೇಕ ಯೋಜನೆಗಳ ಮೂಲಕ ದೊಡ್ಡ ದೊಡ್ಡ ಕೆರೆಗಳು ಲಕ್ಷ ಕೋಟಿ ಲೀಟರ್ ತುಂಬಿಸಿದ್ರು. ಆತರ ಒಂದು ಹಿರಿದಾದ ತೊರೆ, ದೊಡ್ಡ ತೊರೆ ಬಂದು ಕೆರೆ ತುಂಬಿದ್ರೆ ಎಷ್ಟೊತ್ತು ಆ ಕೆರೆ ತುಂಬಕ್ಕೆ? ಒಂದ್ ಗಂಟೆ ಒಳಗೆ, 2 ಗಂಟೆ ಒಳಗೆ. ತುಂಬಾ ದೊಡ್ಡ ಕೆರೆ ಇದೆ ಅಂದ್ರೆ ಒಂದ್ ಅರ್ಧ ಗಂಟೆ, ಒಂದ್ 4-5 ಗಂಟೆ ಒಳಗೆ ಅಥವಾ ಒಂದ್ ರಾತ್ರಿ ಒಳಗೆ ಎಲ್ಲ ತುಂಬ್ಕೊಂಡ್ಬಿಡುತ್ತೆ. ಹರಿದು ಹೆದ್ದೊರೆಯು ಕೆರೆ ತುಂಬಿದಂತಯ್ಯ. ಅಲ್ಲಿ ಉದಾಹರಣೆ ಅದು, ಕೆರೆ ತುಂಬ್ಕೊಳ್ಳೋದು ಹೇಗೋ ಹಾಗೆ ಒಬ್ಬ ಮನುಷ್ಯನಿಗೆ ಹೆಂಗ್ ಹೆಂಗ್ ಬರುತ್ತಂತಂದ್ರೆ, ಅರಸು ಪರಿವಾರ ಕೈವಾರ ನೋಡಯ್ಯ. ಅಂದ್ರೆ ಅವನ ಅರಸನಾಗ್ಬೋದು, ಅಧಿಕಾರ ಪ್ರಾಪ್ತಿ ಆಗ್ಬಹುದು. ಅದಕ್ಕೆ ಹೇಳ್ತಿರ್ತೀನಿ, ರಾಜಕಾರಣದಲ್ಲಿ ಏನೇ ಪ್ರಯತ್ನ ಮಾಡ್ಲಿ, ಏನೇ ಹಣ ಇರ್ಲಿ, ಏನೇ ಇದ್ರೂನು ಅದೃಷ್ಟ ಅಂತಕ್ಕಂಥದ್ದು ಕೂಡ ಕೆಲಸ ಮಾಡ್ತಿರುತ್ತೆ. ಅನೇಕ ಜನರ ಜೀವನದಲ್ಲಿ ನಾವು ನೋಡ್ತೀವಿ, ಏನ್ ಹಣ ಇದ್ದವರೆಲ್ಲ ಗೆದ್ದು ಬಂದ್ಬಿಡ್ತಾರೆ ಅಂತ ಹಂಗೇನಿಲ್ಲ. ಯಾಕಂದ್ರೆ ನಿಂತವ್ರು 20 ಜನ 25 ಜನ ಇದ್ರು, 30 ಜನ ಇದ್ರು, 50 ಜನ ಇದ್ರು, ಒಬ್ಬನ್ನೇ ಗೆಲ್ಲಿಸ್ಬೇಕಲ್ಲ. ಅದು ಅವನ ಅದೃಷ್ಟದ ಮೇಲೆ ಅವಲಂಬನೆ ಆಗತ್ತೆ. ಅರಸು ಅಂದ್ರೆ ಒಡೆಯನಾಗ್ತಾನೆ, ಪರಿವಾರ ಅವನಿಗೆಲ್ಲ ರೀತಿಯ ಸೇವಕರು, ಕುಟುಂಬ, ಅದು ಇದು ಎಲ್ಲ ಪ್ರಾಪ್ತಿ ಆಗತ್ತೆ. ಅರಸು ಪರಿವಾರ ಕೈವಾರ ನೋಡಯ್ಯ ಅಂದ್ರೆ ಸೇವೆ ಮಾಡೋರು. ಅರಸು ಪರಿವಾರ ಕೈವಾರ ನೋಡಯ್ಯ, ನೆರೆಯದ ವಸ್ತು ನೆರೆಯುವುದು ನೋಡಯ್ಯ. ಏನು ಅಂತದ್ದಿಂತದ್ದು ಅಂತಲ್ಲ, ಏನೇನು ವಸ್ತುಗಳು ಬರ್ತವೆ ಹೇಳಕ್ ಬರಲ್ಲ, ಸಿಗಲಾರದ ವಸ್ತುಗಳೆಲ್ಲ ಸಿಕ್ಬಿಡ್ಬೋದು. ನೆರೆಯದ ವಸ್ತು ನೆರೆಯುವುದು ನೋಡಯ್ಯ. ಪರಮ ನಿರಂಜನನ ಮರೆದ ಕಾಲಕ್ಕೆ, ಅದು ಕೆಲವು ಕಡೆ ತುಂಬಾ ಪ್ರಿಂಟ್ ತಪ್ಪು ತಪ್ಪು ಮಾಡ್ಬಿಟ್ಟಿದ್ದಾರೆ. ಮೆರೆದ ಕಾಲಕ್ಕೆ, ಮೆರೆಯುವ ಕಾಲಕ್ಕೆ ಏನೇನೋ ಮಾಡಿದ್ದಾರೆ. ಅದು ನಿಜವಾಗಿ ಇರೋದೇನಪ್ಪಾ ಅಂದ್ರೆ ಪರಮ ನಿರಂಜನನ ಮರೆದ ಕಾಲಕ್ಕೆ. ಒಬ್ಬ ವ್ಯಕ್ತಿ ದೇವರನ್ನ ಮರ್ತು ಬಿಟ್ಟ ಅಂತ ಇಟ್ಕೊಳ್ಳಿ, ಅಥವಾ ಮರಿದೇ ಇದ್ರೂ ಒಂದು ಸಂದರ್ಭ ಬಂತು, ಹೋಗುವ ಪ್ರಸಂಗ. ನಾನು ಹೇಳದ್ನಲ್ಲ, ಬರೋ ಕಾಲ ಹೋಗೋ ಕಾಲ ಅಂತ ಇರ್ತದೆ. ಆವಾಗ ಕೆಲವರಿಗೆ ಅಹಂಕಾರ ಬಂದು ಆ ಅಹಂಕಾರದ ಪರಿಣಾಮವಾಗಿ ಬೇರೆಯವ್ರಿಗೆ ನೋಯಿಸಿ ಅವರ ಶಾಪದ ಫಲವಾಗಿ ಬಂದದ್ದೆಲ್ಲ ಹೋಗ್ಬಿಡ್ಬೋದು. ಇನ್ನು ಕೆಲವ್ರಿಗೆ ಅಹಂಕಾರನೂ ಬರದೇ ಇರಬಹುದು, ಆ ಪುಣ್ಯದ ಅವಧಿ ಮುಗಿಬಹುದು, ಮುಗಿಬಾರದು ಅಂತ ಏನಿಲ್ಲ. ಒಳ್ಳೆಯವ್ರಿಗೂ ಕೂಡ ಬಂದಿದ್ದೆಲ್ಲ ಹೊರಟೋಗ್ಬಿಡುದು, ಅವ್ರೇನ್ ಕೆಟ್ಟದ್ ಮಾಡಿಲ್ಲ, ಕೆಟ್ಟವರು ಅಲ್ಲ, ಹೋಗ್ಬೋದು. ಪರಮ ನಿರಂಜನನ ಮರೆದ ಕಾಲಕ್ಕೆ ತುಂಬಿದ ಹರವಿಯ ಕಲ್ಲು ಕೊಂಡಂತೆ ಕೂಡಲ ಸಂಗಮ ದೇವ. ಹರವಿ, ಹರವಿ ಅಂದ್ರೆ ದೊಡ್ಡ ಗುಡಾಣ ಅಂತ ಹೇಳ್ತಿರಲ್ಲ, ನೀರ್ ತುಂಬಕ್ಕೆ. ಆಮೇಲಿಂದ ಕೆಲವರು ತೂತಾದ್ಮೇಲೆ ಅದನ್ನ ಬೇರೆ ಬೇರೆ ವಸ್ತುಗಳನ್ನ ಇಡಕ್ ಬಳಸ್ತಿರ್ತಾರೆ, ಗುಡಾಣ ಅಂತ ಹೇಳ್ತಾರೆ. ದೊಡ್ಡ ಹರವಿ, ಅದ್ರಲ್ಲಿ ನೀರ್ ತುಂಬಿಟ್ಟು ಒಂದು ಕಲ್ಲು ಹೊಡೆದ್ಬಿಟ್ರೆ ಎಷ್ಟೊತ್ತು ಅದ್ರಲ್ಲಿ ಒಂದ್ ನೀರ್ ಆಚೆ ಹೋಗಕ್ಕೆ ಅಲ್ವಾ? ಒಂದ್ ತೂತಾಗ್ಲಿ ಅಥವಾ ಇಬ್ಬಾಗ ಆಗ್ಲಿ, ಒಂದೇ ಒಂದು ಕಲ್ಲು ಅಷ್ಟೂ ನೀರನ್ನು ಖಾಲಿ ಮಾಡ್ಬಿಡ್ಬೋದು. ಹಾಗೆ ಒಂದೇ ಒಂದು ಘಟನೆ ಗಳಿಸಿದ ಕೀರ್ತಿಯನ್ನೆಲ್ಲ ತಗೊಂಡು ಹೊರಟೋಗ್ಬಿಡ್ಬೋದು, ಕಟ್ಟಿದ ಸಂಘಟನೆ ಹಾಳಾಗಿ ಹೋಗ್ಬಿಡ್ಬೋದು, ಗಳಿಸಿದ ಹಣ ಒಂದೇ ಒಂದು ಕ್ಷಣದಲ್ಲಿ ಕಳ್ಳರ ಪಾಲಾಗ್ಬೋದು, ಅಥವಾ ಚಂಡಮಾರುತಗಳು, ಪ್ರಕೃತಿ ವಿಕೋಪಗಳಿಗೆ ಹಣ ಹೊರಟೋಗ್ಬಿಡ್ಬೋದು, ಅಥವಾ ಯಾವ ರೂಪದಲ್ಲಿ ಹೋಗುತ್ತೋ ಗೊತ್ತಿಲ್ಲ, ಆದ್ರೆ ಹೋಗೋದು ನಿಶ್ಚಿತ ಇರಬಹುದು. ಅಂದ್ರೆ ಬಂದ ಸಂಪತ್ತು ಖಾಯಮ್ಮಾಗಿ ಕಡ್ಡಾಯವಾಗಿ ಉಳಿಯುತ್ತೆ ಅಂತ ಇಲ್ಲ. ಆದ್ರಿಂದ ನಾವೆಲ್ಲರೂ ತಿಳ್ಕೋಬೇಕು, ಸಂಪತ್ತು ಬಂದಾಗ ನಾವು ಬಹಳ ಎಚ್ಚರಿಕೆಯಿಂದ ಬದುಕಬೇಕು. ಯಾವುದೇ ಕಾರಣಕ್ಕೂ ಸಂಯಮವನ್ನ ಅಥವಾ ಜಾಗೃತಿಯನ್ನ ಕಳ್ಕೋಬಾರ್ದು. ಜಾಗೃತಿ ಅಂದ್ರೆ ಎಚ್ಚರ, ಸಂಯಮ ಅಂದ್ರೆ ತಾಳ್ಮೆ. ಸಂಪತ್ ಬರ್ತಾ ಇದೆ, ಸುಮ್ ಸುಮ್ನೆ ಸಂಪತ್ ಬರ್ತಾ ಇದೆ, ಯೋಗ ಒದಗಿ ಬರ್ತಾ ಇದೆ ಅಂದ್ರೆ ಅದಕ್ಕೆ ನಾವು ಅಷ್ಟೇ ಕಾರಣರಲ್ಲ. ಈಗ ನನಗೇನೋ ದೊಡ್ಡ ಪ್ರಾಪ್ತಿ ಆಯ್ತು, ಒಂದು ಪುಸ್ತಕ ಬರದೆ, ಅದಕ್ಕೇನೋ ಪ್ರಶಸ್ತಿ ಬಂತು, ಮತ್ತೊಂದು ಬಂತು, ನಾನೊಬ್ಬನೇ ಕಾರಣ ಅಲ್ಲ. ಪುಸ್ತಕ ದಾಸೋಹಿಗಳಿದ್ದಾರೆ, ಪುಸ್ತಕ ಬರೆದವರಿದ್ದಾರೆ, ನಾನು ಬರೀ ಹೇಳೋದಷ್ಟೇ. ಆಮೇಲಿಂದ ಪ್ರಿಂಟ್ ಮಾಡಿಸೋರು ಒಬ್ರಿದ್ದಾರೆ, ಮಾಡ್ಕೊಡೋರಿದ್ದಾರೆ, ಹಂಚೋರಿದ್ದಾರೆ. ಇವೆಲ್ಲ ಕಾರಣಗಳಾಗಿರುತ್ತೆ. ಒಂದು ಯಾವುದೇ ಒಂದು ಕೆಲಸ ಆದ್ರೂ ಕೂಡ ಅದರ ಹಿಂದೆ ಅನೇಕ ಜನರು ಕಾರಣ ಇರ್ತಾರೆ, ನಾವೊಬ್ಬರೇ ಕಾರಣ ಇರಲ್ಲ. ಯೋಗ ಅದೃಷ್ಟ ಅನ್ನೋದು ನಮ್ದಿರ್ಬೋದಷ್ಟೇ.
ಹೆಸರು ನಮ್ದಿರ್ಬಹುದು, ಆದ್ರೆ ಆ ಕೀರ್ತಿ ಭಾಜನರು ನಾವೊಬ್ರೆ, ನಾವಷ್ಟೇ ಅಂದ್ಕೊಂಡ್ರೆ ಅದು ತಪ್ಪು. ಅದಕ್ಕೆ ಪ್ರಧಾನ ಮಂತ್ರಿಗಳು ಮೋದಿಯವರು ಭಾಷಣ ಮಾಡುವಾಗ ನೋಡಿ ನೀವು, ಎಲ್ಲದೂ ತಮ್ಮ ಸರ್ಕಾರ ಮಾಡಿರುತ್ತೆ. ಎಲ್ಲೋ ಕೆಲವು ಸಾರಿ ಅಲ್ಲಿ ಸಂಸತ್ತಲ್ಲಿ ಹೇಳುವಾಗ ರಾಜಕಾರಣಿಗಳೆದುರಿಗೆ ನಮ್ಮ ಸರ್ಕಾರ ಮಾಡಿದೆ, ನಮ್ಮ ಸರ್ಕಾರ ಮಾಡಿದೆ ಅಂತ ಹೇಳ್ತಾರೆ. ಆದ್ರೆ ಮನ್ ಕಿ ಬಾತ್ ಅಲ್ಲಿ ಹೇಳುವಾಗ, ಬೇರೆ ಸಂದರ್ಭಗಳಲ್ಲಿ ಮಾತಾಡುವಾಗ, ಬೇರೆ ದೇಶದಲ್ಲಿ ಮಾತಾಡುವಾಗ ಇಡೀ ಭಾರತ ದೇಶದ ಜನರ ಪ್ರತಿನಿಧಿಯಾಗಿ ಅವ್ರು ಮಾತಾಡ್ತಾರೆ. ಅದು ಮಾತ್ರ ನಮ್ಮನ್ನ ಹೆಚ್ಚು ಕಾಲ ಉಳಿಸ್ಬೋದು. ನಾನಿಂಥ ಯೋಜನೆ ಮಾಡದೆ ನನ್ನಿಂದ ಆಯ್ತು ಅನ್ನುವ ಭಾವ ಅವ್ರಿಗೆ ಬಂದ್ರೆ ಆವಾಗ ಪರಮಾತ್ಮ ಅದು ಹೇಗಪ್ಪ ಮಾಡದೆ ಮಾಡು ಅಂತ ಬಿಟ್ಬಿಡ್ಬೋದು. ಯಾಕಂದ್ರೆ ಒಂದು ಯೋಜನೆ ಬಂದಿದೆ ಅಂದ್ರೆ ಅವರೊಬ್ಬರದೇ ಕಾರಣ ಇರಲ್ಲ, ಯಾರೋ ಒಬ್ರು ಐಡಿಯಾ ಕೊಟ್ಟಿರ್ತಾರೆ, ಅನೇಕ ಜನ ಅದನ್ನ ಲಾಗು ಮಾಡಿರ್ತಾರೆ, ಇಂಪ್ಲಿಮೆಂಟ್ ಮಾಡಿರ್ತಾರೆ. ಇನ್ನು ಅದಕ್ಕೆಲ್ಲ ಜನ ಪ್ರಜೆಗಳು ಸ್ಪಂದಿಸಿರ್ತಾರೆ. ಹಾಗೆ ಪ್ರತಿಯೊಬ್ರು, ಪ್ರಧಾನಮಂತ್ರಿ ಇರ್ಬೋದು, ಮಂತ್ರಿ ಇರ್ಬೋದು, ಶಾಸಕರು ಇರ್ಬೋದು. ಒಬ್ಬ ಶ್ರೀಮಂತ ಈಗ ದೊಡ್ಡ ಉದ್ಯಮಿ, ಅವನು ಸಾವಿರಾರು ಕೋಟಿ ಗಳಿಸಿದಾನೆ ಅಂದ್ರೆ ನಂದು ಒಬ್ಬಂದೇ ಸಂಪತ್ತು ಅಂತ ಹೇಳಿದ್ರೆ ಅವನಂತ ಮೂರ್ಖ ಇನ್ಯಾರು ಇಲ್ಲ. ಆ ಒಬ್ಬೊಬ್ಬ ಪ್ರತಿಯೊಬ್ಬ ಚಪರಾಸಿಯಿಂದ ಹಿಡ್ಕೊಂಡು ಬಾಗಿಲಕಾಯಿನಿಂದ ಹಿಡ್ಕೊಂಡು ಅವನವರೆಗೆ ಎಲ್ಲರೂ ಪರಿಶ್ರಮ ಪಟ್ಟಿರ್ತಾರೆ. ಅದಕ್ಕೆ ಸಂಬಳ ಕೊಡ್ಬೋದು ಅವನು, ಆದ್ರೆ ಸಂಬಳ ಕೊಟ್ಟರು ಕೂಡ ಅದು ಪ್ರತಿಯೊಬ್ಬರ ಶ್ರಮದ ಫಲ ಅಂತೇಳಿ ಉದ್ಯಮಿ ಭಾವಿಸ್ತಾನೆ. ಒಬ್ಬ ನಿಜವಾದ ಉದ್ಯಮಿ ಅವನು ಯಾವತ್ತೂ ಅಹಂಕಾರಿ ಆಗೋದಿಲ್ಲ. ರತನ್ ಟಾಟಾ ಅಂತವರೆಲ್ಲ, ಸುಧಾಮೂರ್ತಿ ಅವರಂತವರು, ಅವರಿಗೆಲ್ಲ ಸತ್ಯ ಗೊತ್ತಿರ್ತದೆ. ಎಷ್ಟೇ ಗಳಿಸಿದ್ರು ಇದು ನಮ್ದಲ್ಲ, ಇದು ಎಲ್ಲರದ್ದು. ನಾವು ಅದೇ ಟ್ರಸ್ಟಿ, ಟ್ರಸ್ಟಿ ಅಂದ್ರೆ ಅದೇ ಅರ್ಥ. ಟ್ರಸ್ಟ್ ಅಥವಾ ಟ್ರಸ್ಟ್ ಅಂದ್ರೆ ನಂಬಿಕೆ, ವಿಶ್ವಾಸ. ಟ್ರಸ್ಟಿ ಅಂತಂದ್ರೆ ವಿಶ್ವಾಸಿಕ, ವಿಶ್ವಾಸಿಕರೆಲ್ಲ ಸೇರ್ಕೊಂಡು ಟ್ರಸ್ಟ್ ಮಾಡೋದು. ಅದರಲ್ಲಿ ಒಬ್ಬ ಆ ಮುಖ್ಯ ಅಧ್ಯಕ್ಷ ಇರ್ಬೋದು, ಆದ್ರೆ ಅವನು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಆ ಟ್ರಸ್ಟ್ ಅಲ್ಲಿ ಚುನಾವಣೆ ಬೇರೆ, ಚುನಾವಣೆಗಿಂತಲೂ ಇನ್ನೂ ಹೆಚ್ಚು ಗಮನ ಕೊಡ್ಬೇಕಾದ್ದು ಟ್ರಸ್ಟಿಗಳು. ಟ್ರಸ್ಟ್ ಈಗ ನಮ್ದೇನ್ ಪದ್ಧತಿ ಇದೆಯಲ್ಲ, ಇದು ನಮ್ದು ಕೂಡ ಒಂದು ಟ್ರಸ್ಟ್. ಟ್ರಸ್ಟ್ ಅಂತ ಬಂದಾಗ ಅದು ಯಾರೊಬ್ಬರ ಸಂಪತ್ತು ಅಲ್ಲ. ಅದರಲ್ಲಿ ಮುಖ್ಯಸ್ಥನಾದವನು ಅಥವಾ ಅದನ್ನು ನಾವು ಏನು ಪಡೀತಾ ಇದೀವಿ, ಕೊಡ್ತಾ ಇದೀವಿ, ಸಂಬಳದ ರೂಪದಲ್ಲೇ ತಗೊಳ್ಳಿ, ನಾವು ಯಾವ ರೂಪದಲ್ಲೇ ಕೊಟ್ಟರು ಕೂಡ ಅದು ನಾವೆಲ್ಲ ಟ್ರಸ್ಟಿಗಳು.
ಇಲ್ಲಿ ಕೆಲಸ ಮಾಡೋರೆಲ್ಲರೂ ಟ್ರಸ್ಟಿಗಳು. ಹೆಸರಿಲ್ಲದೆ ಇರ್ಬೋದು, ಆದ್ರೆ ಎಲ್ಲರೂ ನಾವು ಟ್ರಸ್ಟಿಗಳು. ಆ ಭಾವದಿಂದ ನಡ್ಕೊಂಡಿದ್ದೆ ಆದ್ರೆ ಅದು ಪರಮಾತ್ಮನಿಗೆ ಮೆಚ್ಚುಗೆ ಆಗತ್ತೆ. ಆಮೇಲೆ ನಮಗೂ ಕೂಡ ಏನಾದ್ರು ವಿವಾದಗಳು ಬಂದಾಗ ಬಿಡೋದು ಸುಲಭ ಆಗತ್ತೆ. ಇಲ್ಲದೆ ಹೋದ್ರೆ ನಂದು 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 ಅನ್ಕೊಂತ ಕೂತ್ರೆ ಒಂದ್ ದಿವ್ಸ ಬಿಡಿಸೋರು ಬರ್ತಾರೆ, ಯಾರಾದ್ರೂ ಒಬ್ರು ಯಾವ್ದು ರೂಪದಲ್ಲಿ ಬರ್ತಾರೆ, ಯಾವ ರೂಪದಲ್ಲಿ ಬರ್ತಾರೆ ಅಂತ ಹೇಳಕ್ ಬರಲ್ಲ. ಆವಾಗ ದುಃಖ ಆಗತ್ತೆ, ತಾಪ ಆಗತ್ತೆ. ಹಾಗಾಗ್ಬಾರ್ದು ಅಂತಿದ್ರೆ ಸದಾ ಕಾಲ ಧ್ಯಾನ ಮಾಡುವಾಗ, ಪೂಜೆ ಮಾಡುವಾಗ ಅಥವಾ ಮತ್ತೇನೇ ಮಾಡುವಾಗ ನಮಗೇನಾದ್ರೂ ಸುಲಭವಾಗಿ ಬಂದಿದ್ರೆ, ಮತ್ತೀಗ ನಮ್ಮ ಬದುಕು ಇಲ್ಲಿ ನಾವೇನು ವಾಸ ಮಾಡ್ತಾ ಇದ್ದೀವಿ, ನಮ್ಮೆಲ್ಲರ ಬದುಕು ಸಮಾಜಕ್ಕೆ ಸಮರ್ಪಿತವಾದ ಬದುಕು. ಸಮಾಜ ಅಂದ್ರೆ ಜಂಗಮ, ಜಂಗಮಕ್ಕೆ ಸಮರ್ಪಿತವಾದ ಬದುಕು ಅಥವಾ ದೇಶಕ್ಕೆ ಸಮರ್ಪಿತವಾದ ಬದುಕು. ಆ ಬದುಕಿಗೆ ಅನುಸಾರವಾಗಿ ನಾವೆಲ್ಲ ನಡ್ಕೊಂಡಾಗ ಅದನ್ನ ಆ ಸೇವೆ ತಗೊಳ್ತಾರಲ್ಲ ಅವ್ರಿಗೂ ಸಂತೋಷ ಆಗತ್ತೆ. ಆ ಭಾವದಿಂದ ನಾವು ಮಾಡಿದ್ರೆ ನಾವು ಏನೇ ಸೇವೆ ಮಾಡಿದ್ರು ಸಂತೋಷ ಆಗುತ್ತೆ. ನಾನ್ ಮಾಡ್ತಾ ಇದ್ದೀನಿ ಇದು ನಂದು ಅಂತ ಹೇಳಿ ಮಾಡಕ್ ಹೋದಾಗ ಅದನ್ನು ಸ್ವೀಕರಿಸೋರ್ಗೂ ಖುಷಿ ಆಗಲ್ಲ, ಸ್ವೀಕರಿಸೋರ್ಗೂ ಕೂಡ ಖುಷಿ ಆಗಲ್ಲ. ಆದ್ರಿಂದ ನಾವು ಯಾವತ್ತೂ ಕೂಡ ಏನು ಬಸವಣ್ಣ ಕಲಿಸ್ಕೊಟ್ಟಿದ್ದು ಅದೇ, ಸಂಸಾರದಲ್ಲೇ ಇರ್ಲಿ ಪಾರಮಾರ್ಥದಲ್ಲೇ ಇರ್ಲಿ, ಸನ್ಯಾಸಿಗಳೇ ಆಗ್ಬೇಕು ಅಂತಿಲ್ಲ. ನೀವು ಮನೆಯಲ್ಲಿದ್ರು ಕೂಡ ಗಂಡ ಹೆಂಡತಿ ಮಕ್ಕಳು ವಾಸ ಮಾಡುವಾಗ ಗಂಡನ ಸಂಪತ್ತು ಅಂತ ಹೆಂಡತಿ ಭಾವಿಸ್ಬೇಕು. ಇದೆಲ್ಲ ಹೆಂಡತಿ ಮಕ್ಳಿಗೆ ಸೇರಿದ್ದು, ನಾನ್ ಸುಮ್ನೆ ನಿಮಿತ್ತ ಮಾತ್ರ, ಅವರೆಲ್ಲ ಇಲ್ಲದೆ ಹೋಗಿದ್ರೆ ನಾನೆಲ್ಲಿರ್ತಿದ್ದೆ ಅನ್ನುವ ಭಾವ ಗಂಡನಿಗೂ ಇರ್ಬೇಕು. ಆವಾಗ ಅವನಿಗೆ ಅಹಂಕಾರ ಬರೋದಿಲ್ಲ. ಅಹಂಕಾರ ಇಲ್ಲದೆ ಇದ್ದವರು ಎಷ್ಟು ವರ್ಷ ಒಟ್ಟಿಗೆ ಬದುಕಿದ್ರು ಅಲ್ಲಿ ದುಃಖ ಇರಲ್ಲ. ಅಹಂಕಾರ ಬಂತು ಅಂದ್ರೆ ದುಃಖ ಶುರುವಾಗುತ್ತೆ. ಮತ್ತು ಪರೀಕ್ಷೆಗಳು, ಪರಮಾತ್ಮನ ಪರೀಕ್ಷೆನೂ ಅಹಂಕಾರ ಬಂದ್ರೆ ಜಾಸ್ತಿ ಆಗತ್ತೆ. ಆಮೇಲೆ ಅದರ ಅರ್ಥ ಭಕ್ತರಿಗೆ ಪರೀಕ್ಷೆ ಇರಲ್ವ, ಅವ್ರಿಗೂ ಪರೀಕ್ಷೆ ಬರ್ಬೋದು, ಒಳ್ಳೆಯವ್ರಿಗೂ ಪರೀಕ್ಷೆ ಬರ್ಬೋದು, ಬರುತ್ತೆ. ಆ ಪರೀಕ್ಷೆಯ ಸಂದರ್ಭದಲ್ಲಿ ಪರಮಾತ್ಮನ ಮೇಲೆ ಭಾರ ಹಾಕಿ ನಾವು ಬಿಡೋದಕ್ಕೆ ಸಿದ್ಧರಾದರೆ, ಈಗ ಹರಿಶ್ಚಂದ್ರನ್ ಕತೆ ಹೇಳ್ತಿರೋದು ಅದನ್ನೇ. ಸತ್ಯ ಹರಿಶ್ಚಂದ್ರನ್ ಕತೆ ಎಲ್ರಿಗೂ ಗೊತ್ತಿದೆ ನಿಮಗೆ. ಅವನು ಅಧಿಕೃತವಾಗಿ ರಾಜನಾದವನು ರಾಜ್ಯಕ್ಕೆ. ಒಬ್ಬ ಋಷಿ, ಕಾಡಿನಲ್ಲಿ ವಾಸ ಮಾಡುವ ಋಷಿ ವಿಶ್ವಾಮಿತ್ರ. ಅದು ಏನು ಅಲ್ಲಿ ಜಗಳ ಆಡ್ಕೊಂಡಿದ್ರು ಅವರಿಬ್ರು. ಹರಿಶ್ಚಂದ್ರ ದೊಡ್ಡವನು ಅಂತ ವಶಿಷ್ಠ ಹೇಳಿದ್ರು. ಏ ಅವನೇ ಯಾವ ದೊಡ್ಡವನು, ಇಲ್ಲಿ ಹೊಗಳುತ್ತಿದೆಯಲ್ಲ ಅವನ್ನ, ನಾನು ಅವನನ್ನ ಪದ ಅಚ್ಯುತನನ್ನಾಗಿ ಮಾಡ್ತೀನಿ, ಸತ್ಯ ಅವನ ಕೈ ಸುಳ್ಳು ಹೇಳಿಸ್ತೀನಿ, ಅವನ್ ಸತ್ಯದಿಂದ ಪತನ ಮಾಡ್ತೀನಿ ಅಂತ ಇವನು. ಅವರಿಬ್ರು ಜಗಳದಲ್ಲಿ ಇವನಿಗಿಲ್ಲ ನುಕ್ಸಾನ ಆಯ್ತು. ಆದ್ರೂ ಕೂಡ ಅವನೆಲ್ಲದಕ್ಕೂ ಸಿದ್ಧನಾದ.
ಕಡೆಗೆ ಬರ್ತದೆ. ದೇವರ ಸಾಕ್ಷಾತ್ಕಾರ ಆಗಿ ಎಲ್ಲವನ್ನೂ ಕೊಟ್ಟ ಮಗನನ್ನು, ಸತ್ತ ಮಗನನ್ನೂ ಬದುಕಿಸ್ದ. ಇದು ಟ್ರಸ್ಟಿ ಅಂದ್ರೆ ಇದು ಅಂದ್ರೆ ಗುರುಗಳಿಗೋಸ್ಕರ, ಋಷಿಗೋಸ್ಕರ ಅವನು ಕೇಳಿದ್ದು ಕೂಡ ಸರಿಯಾದ ಕ್ರಮ ಅಲ್ಲ. ವಶಿಷ್ಠ ವಿಶ್ವಾಮಿತ್ರ ಬಂದು ಕೇಳ್ತಾನಲ್ಲ, ಒಬ್ಬ ಆನೆ ಮೇಲೆ ನಿಂತ್ಕೊಂಡು ಕವಡೆ ಬೀರ್ಬೇಕು, ಆ ಕವಡೆ ಎಷ್ಟು ಎತ್ತರಕ್ಕೆ ಹೋಗುತ್ತೋ ಅಷ್ಟು ಧನ ಸಂಪತ್ತನ್ನ ತಂದು ಕೊಡ್ಬೇಕು ನೀನು. ಅದಕ್ಕೂ ಅದ್ರಲ್ಲಿ ಒಂದು ಸ್ವಲ್ಪ ಕೊರತೆ ಆಗತ್ತಂತ. ಅದು ಕಲ್ಪನೆ ಇರ್ಬೋದು, ಪುರಾಣ ಇರ್ಬೋದು, ಅದೇನೇ ಇರ್ಲಿ, ಅದ್ರ ಅರ್ಥ ಏನಪ್ಪಾ ಅಂದ್ರೆ ಋಷಿಗಳಿಗೆ ಗುರುಗಳಿಗೆ ಕೊಟ್ಟ ಮಾತಿಗೋಸ್ಕರ ಭಿಕ್ಷೆ ಬೇಡ ಪ್ರಸಂಗ ಬಂದ್ರು ಕೂಡ ಅದರಲ್ಲಿ ಜಯಿಸಿದ್ದೆ ಆದ್ರೆ ಆ ಭಿಕ್ಷೆ ಬೇಡಕ್ಕೆ ತಯಾರಾಗಿ ಅದರಲ್ಲೂ ತನ್ನ ನಿಯಮಗಳನ್ನ ಸತ್ಯವನ್ನ ಬಿಡ್ಲಿಲ್ಲ ಅಂದ್ರೆ ಅವನಿಗೆ ಪರಮಾತ್ಮನ ಒಲುಮೆ ಆಗತ್ತೆ. ಅಂದ್ರೆ ಕಷ್ಟಕ್ಕೆ, ತ್ಯಾಗಕ್ಕೆ ಮತ್ತು ಸತ್ಯ ನಂಬಿಕೆಗೆ ಎಂದೂ ಸೋಲಿಲ್ಲ ಅನ್ನುವಂತಹದ್ದನ್ನ ಹರಿಶ್ಚಂದ್ರನ ಕಥೆ ಹೇಳುತ್ತೆ. ಆದ್ರಿಂದ ಹಾಗೆ ಬಸವಣ್ಣವರು ಅಷ್ಟೇ, ಕಲ್ಯಾಣ 36 ವರ್ಷಗಳ ಕಾಲ ಕಟ್ಟಿದ ಕಲ್ಯಾಣ ಬಿಜ್ಜಳ ಬಿಟ್ಬಿಡಿ, ನೀವು ಎರಡು ಆರಿಸ್ಕೊಳ್ಳಿ, ನಿಮಗೆ ಅನುಭವ ಮಂಟಪ ಬೇಕು ಅಂದ್ರೆ ಪ್ರಧಾನಮಂತ್ರಿ ಪಟ್ಟ ಬಿಡ್ಬೇಕು, ಪ್ರಧಾನಮಂತ್ರಿ ಪಟ್ಟ ಬೇಕು ಅಂದ್ರೆ ಅನುಭವ ಮಂಟಪ ಬಿಡ್ಬೇಕು, ಶರಣರ ಸಂಘ ಬಿಡ್ಬೇಕು. ಆಗ ಬಸವಣ್ಣವ್ರು ಹೇಳ್ತಾರೆ, ನಾನು ಪ್ರಧಾನಮಂತ್ರಿ ಪಟ್ಟ ನನಗೆ ಬೇಡ, ಶರಣರ ಸಂಘವೇ ಇರ್ಲಿ ಅಂತೇಳಿ ಕಿರೀಟವನ್ನ ತೆಗೆದಿಟ್ಟು ಸುಮ್ಮನೆ ಬಂದ್ಬಿಡ್ತಾರೆ. ಅಂದ್ರೆ ಅವ್ರು ಬಂದ್ಮೇಲೆ ಗಡಿಪಾರು ಶಿಕ್ಷೆ ಕೊಡೋದು, ಆಗ್ಲಾರ್ದವ್ರೆಲ್ಲ ಸೇರ್ಕೊಂಡು ಗಡಿಪಾರು ಶಿಕ್ಷೆ ಕೊಡ್ತಾರೆ. ಅಂದ್ರೆ ಅಂತ ಬಿಡೋದು, ನಾವು ಒಂದ್ ಸಣ್ಣ ಸಣ್ಣ ವಿಷಯ ಬಿಡಕ್ಕಾಗಲ್ಲ ನಮಗೆ, ಒಂದ್ ಸಣ್ಣ ವಿಷಯ ಬಿಡಕ್ಕಾಗಲ್ಲ, ಒಂದ್ ಸಣ್ಣ ಏನೋ ವಸ್ತುನ್ ಬಿಡಕ್ಕಾಗಲ್ಲ. ಅಂಥದ್ರಲ್ಲಿ ಅವರೆಲ್ಲ ಹೇಗ್ ಬಿಟ್ರು? ಅದೇ ಅವರು, ಅದಕ್ಕೆ ಅವ್ರು ಉಳಿದಿರೋ, ಅವ್ರ ಹೆಸರು ಉಳ್ಕೊಂಡಿರೋದು ಯಾಕಪ್ಪ ಅಂದ್ರೆ ಅಂತ ತ್ಯಾಗಿಗಳಿದ್ರು ಅಂತ ತಿಳ್ಕೊಂಡು. ಹಾಗೆ ನಾವು ಬದುಕುವ ಪ್ರಯತ್ನ ಮಾಡೋಣ. ಅಷ್ಟ್ರ ಮಟ್ಟಿಗೆ ನಮಗೆ ಸಾಧ್ಯ ಆಗದಿದ್ರು ನಾವೆಲ್ಲ ಒಟ್ಟಾಗಿ ಬದುಕುವಾಗ ಪ್ರೀತಿಯಿಂದ, ನಿರಹಂಕಾರದಿಂದ ಬದುಕುವಂತಹ ಅಭ್ಯಾಸವನ್ನ, ಇದು ಬಸವಣ್ಣನವರು ಕೊಟ್ಟ ಪ್ರಸಾದ ಅನ್ನುವ ಭಾವದಿಂದ ಎಲ್ಲರೂ ಬದುಕೋಣ. ಇದಿಷ್ಟು ಇವತ್ತಿನ ಚಿಂತನ. ಈಗ ಪಾದಯಾತ್ರೆ ಇರುತ್ತೆ. ಈಗಾಗಲೇ ಪಾದಯಾತ್ರೆಗೆ ಕೆಲವರು ಬಂದಿದ್ದಾರೆ. ಇನ್ನು ಉಪವಾಸದವ್ರು ಯಾರ್ಯಾರು ಪಾದಯಾತ್ರೆಗೆ ಸಿದ್ಧರಾಗಿದ್ದೀರಾ ಅವ್ರಿಗೂ ಕೂಡ ವ್ಯವಸ್ಥೆ ಈಗಾಗಲೇ ಮಾಡ್ತಾರೆ. ಪ್ರಸಾದ ಮಾಡ್ಕೊಳ್ಳಿ. ಉಪವಾಸ ಮಾಡ್ತಿರೋರು ನಿಮ್ಗೇನು ಕೊಡ್ತಾರೆ, ಪಾದಯಾತ್ರೆಗೆ ಅನುಕೂಲಕರವಾದ್ದೇ ಕೊಡ್ತಾರೆ ನಿಮ್ಗೆ. ಅಂದ್ರೆ ಅಂಬ್ಲಿ ಇರುತ್ತೆ, ಹಣ್ಣಿರುತ್ತೆ, ತಗೊಳ್ಳಿ. ತಗೊಂಡು 10 ಗಂಟೆ 9:55ಕ್ಕೆ 9:50ಕ್ಕೆ ಇಲ್ಲಿ ಎಲ್ಲರೂ ಸೇರ್ಕೊಳ್ಳಿ, ಕೆಳಗಡೆ ಅಂಗಳದಲ್ಲಿ ಬನ್ನಿ. 9:55ಕ್ಕೆ ಒಟ್ಟಾಗಿ ನಿಂತ್ಕೊಳ್ಳೋಣ. 10 ಗಂಟೆಗೆ ಸರಿಯಾಗಿ ನಾವಿಲ್ಲಿಂದ ಹೊರಡೋಣ. 12, 12:15ಕ್ಕೆ ನಾವು ಗುರಿಯನ್ನು ಮುಟ್ತೀವಿ. ಅಂದ್ರೆ ಬಸವಣ್ಣನ ಗುಡಿ ಇದೆ ಅಲ್ಲಿ, ಮುಟ್ಟಿ ಹೋಗೋಣ. ಅಲ್ಲಿಂದ ಮತ್ತೆ 1 ಗಂಟೆ, 1:45, 2 ಗಂಟೆಗೆ ಬಿಡೋಣ. ಮತ್ತೆ 4 ಗಂಟೆಗೆ ಇಲ್ಲಿ ಬರ್ತೀವಿ. ಹಾಗೆ ಯಾರು ತಯಾರಾಗ್ತೀರಾ ತಯಾರಾಗಿ ಪ್ರಸಾದ ಮಾಡೋರು ಮಾಡ್ಕೊಳ್ಳಿ. ನಿಮಗೇನೇನು ಉಪವಾಸದವ್ರಿಗೆ ಏನಿದೆಯೋ ವ್ಯವಸ್ಥೆ ಮಾಡ್ಕೊಳ್ಳಿ. ಮತ್ತೆ ರೆಸ್ಟ್ ತಗೊಳ್ಳಿ, ಚರ್ಚೆ ಮಾಡ್ಕೊಳ್ಳಿ, ಮಾತಾಡ್ಕೊಳ್ಳಿ. ನಿದ್ದೆ ಇನ್ನೇನು ಬರಲ್ಲ ಸಾಮಾನ್ಯವಾಗಿ. ನಿದ್ದೆ ಮಾಡೋ ಪ್ರಯತ್ನ ಏನ್ ಬೇಡ ಅನ್ಸುತ್ತೆ, ಜಾಗರಣೆನೇ ಮುಖ್ಯ. ಅದರಿಂದ ರೆಸ್ಟ್ ತಗೊಂಡು ನೀವೆಲ್ಲ ಅದೇನು ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ, ಸಮಯ ಹೋಗ್ಬಿಡುತ್ತೆ. ಮಾತಾಡ್ತಾ ಪರಿಚಯ ಮಾಡ್ಕೊಳ್ಳಿ ಹೊಸ ಹೊಸೊಬ್ರನ್ನ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.